ಆರೂವರೆ ಸಾವಿರ ರೂಪಾಯಿ ಕಾರ್ಡ್ ಕೊಟ್ಟು ಹನ್ನೆರಡೂವರೆ ಗಂಟೆಯಲ್ಲಿ ಗೇಟಿಂದ ಒಳಗಡೆ ಬಂದು ಅಲ್ಲಿ ಇಲ್ಲಿವರೆಗೆ ಟೈಮ್ ಇವಾಗ ಎಷ್ಟು, ಎರಡೂವರೆವರೆಗೂ ಅಲ್ಲಿ ನಿಂತಿದ್ದು, ಇಲ್ಲಿ ಬಿಡಲ್ಲ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಯಾರು? ಇಲ್ಲಿ
ನೋಡಿ ಸರ್, ನಾವು ಹಾಸನಿಂದ ಬಂದಿದ್ದೀವಿ.
ಕೊಡಲ್ವಾ ಕೊಟ್ಟಿದೀವಿ
ಐದು ಜನ ಸ್ನೇಹಿತರು ಆರೂವರೆ ಸಾವಿರ ಕೊಟ್ಟು ಕಾರ್ಡ್ ತಗೊಂಡು, ಇದು ಸಂಪೂರ್ಣ ಜಿಲ್ಲಾ ಜಿಲ್ಲಾ ಆಡಳಿತ special officer of Dasara deputy commissioner of Mysuru ಸಂಪೂರ್ಣ ವಿಫಲವಾಗಿದೆ ಆಡಳಿತ ಇದು. ಮತ್ತೆ ಪೊಲೀಸ್ ವೈಫಲ್ಯತೆ ಎದ್ದು ಕಾಣ್ತಾ ಇದೆ.
ಏನಿಲ್ಲ ಎಲ್ರು ಸಾಯ್ತಾ ಇದಾರೆ ಪಾಪ ಹೆಂಗಸರು, ಮಕ್ಕಳು ಚಿಕ್ಕವರು ವಯಸ್ಸಾದವರು ಈಗ ನೋಡಿ ಎಲ್ಲ ಈಗ ನಮ್ಮ ವಯಸ್ಸಿನವ್ರು ನೀವೆಲ್ಲ ಈಗ ನಮ್ಗೆ ಅರವತ್ತೈದು ಎಪ್ಪತ್ತು ವರ್ಷ ಆ ಏನಕ್ ಬರ್ತೀವಿ ಮಕ್ಳುಗಳು ಕರ್ಕೊಂಡ್ ಬಂದಿರ್ತೀವಿ ಆ
ಒಂದು ಬರ್ಲಿಕ್ಕೆ ಒಂದು ಸರಿಯಾದ ಒಂದು ವ್ಯವಸ್ಥೆ ಇಲ್ಲ ಗೇಟ್ ನಲ್ಲಿ ಹತ್ತಾರು ಸಾವಿರ ಜನ ನಿಂತಿದ್ದಾರೆ. ಏನಾದ್ರೂ ಕಾಲ್ ತುಳಿತ ಆದ್ರೆ ಅದಕ್ಕೆ ಹೊಣೆ ಯಾರು? ಪೊಲೀಸ್ ಅಧಿಕಾರಿಗಳು ವೈಫಲ್ಯ ಆಗಿದೆ.
ಅದ
ಮತ್ತೆ ಸಂಪೂರ್ಣ
ದಸರಾ ನೋಡಕ್ ಬರ್ತೀವ ಅನುಭವ್ಸಕ್ ಬರ್ತೀವ ಇದನ್ನ ದುಡ್ಡು ಕೊಟ್ಬಿಟ್ಟು
ರೇಟ್ ತೋರಿಸಿ ರೇಟ್ ರೇಟ್
ಆರೂವರೆ ಸಾವಿರ ಕೊಟ್ಟು ಕಾರ್ಡ್ ತಗೊಂಡಿದೀವಿ. ಇದು ಜಿಲ್ಲಾಡಳಿತ ಸಂಪೂರ್ಣ ವಿಫಲ ಇದು.
ಹ್ಮ್ ಅದು ಯಾತಕ್ ಮಾಡ್ಬೇಕು ಸುಮ್ನೆ ಬಿಡ್ಬೇಕು ಮನೇಲಿ ಹಾ.
ಯಾತಕ್ಕಾಗಿ ಮಾಡ್ಬೇಕಿದು ಸರ್ಕಾರ? ಎಷ್ಟು ಕಾರ್ಡ್ಸ್ ಇಶ್ಯೂ ಮಾಡ್ತಾರೆ ಅಷ್ಟು ಜನ ಬಿಡ್ಬೇಕು ಇವರು. ದುಡ್ಡು ಕೊಡೋಣ ಇವ್ರಿಗೆ? ಮನೆ ಮರ್ಯಾದೆ ಇಲ್ವಾ ಇವ್ರಿಗೆ?
ಅದೇ ಅದೇ
ವಾಪಸ್ ಕೊಟ್ಬಿಡಿ ದುಡ್ಡುಗಳೆಲ್ಲ
ಎಷ್ಟು ಅವರ್ ವೇಟ್ ಮಾಡಿದ್ರಿ?
ಈಗ ಹನ್ನೆರಡು ಗಂಟೆಗೆ ನಾವು ಗೇಟಿಂದ ಈ ಗೇಟಿಂದ ಒಳಗಡೆ ಆಗಿದ್ದು ಎಂಟು
ಹನ್ನೆರಡುವರೆಯಿಂದ ಬಂದ್ ನಿಂತಿದೀವಿ ಈ ಗೇಟಿಂದ ಆರಿ
ಹಾ ಎಂಟ್ರೆನ್ಸ್ ಅಲ್ಲಿ ಹೌದು ಹಾ
ಹನ್ನೆರಡರಿಂದ ಇಲ್ಲೇ ಹೋಗಿದ್ವಿ ಅಲ್ಲೇ ಹೋಗಿ ಈಗ ಎರಡೂವರೆ ಗಂಟೆ ಕುಡಿಯಕ್ ನೀರಿಲ್ಲ ಮೇನ್ ಆ ಒಂದ್ ಬ- ಶೌಚಾಲಯಗಳಿಲ್ಲ
ಸರ್ಕಾರ ಏನ್ ವ್ಯವಸ್ಥೆ ಮಾಡ್ತಾ ಇದೆ? ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ ಇವ್ರಿಗೆ ಇದೇನು ಮಾನ ಮರ್ಯಾದೆ ಇಲ್ವಾ ಇವ್ರಿಗೆ? ಏನ್ ಪಬ್ಲಿಕ್ಸ್ ಅಂದ್ರೆ ಏನ್
ಅಲ್ಲ ಹೋಗ್ಲಿ
ಒಂದ್ ಎಂತದು
ತಿಳ್ಕೊಂಡಿದಾರೆ ಇವ್ರು
ಅಮೌಂಟ್ ಆದ್ರೂ ರಿಟರ್ನ್ ಕೊಡಕ್ ಹೇಳಿ ಸರ್ ಟಿಕೆಟ್
ಅಲ್ಲಲ್ಲ ಎಂತದ್ದು ಇಲ್ಲ ಏನಕ್ಕೆ ಇದು ಆರೂವರೆ ಸಾವಿರ ಇಸ್ಕೊಂಡು ನಮ್ಮನ್ನ ನಾವು ವಾಪಸ್
ಅಲ್ಲ
ಇವ್ರಿಗೆಲ್ಲ
ಹೋಗಿ ಆರ್ ಗೇಟ್ಗೆ ಹೋಗಿ ಈ ಗೇಟ್ಗೆ ಹೋಗಿ
ಮಾಡೋದು
ನಮ್ ನಾವ್ ಕಟ್ ನಾವ್ ಕಟ್ ನಾವ್ ಕಟ್ಟೋ ಟ್ಯಾಕ್ಸ್ ಇಂದ ಇವ್ರಿಗೆಲ್ಲ ಸಂಬಳ
ನೋಡ್ಬೋದು ಅಂತಾರಲ್ಲ ಅಲ್ಲೇ ನೋಡ್ಕೊತಾ ಇದ್ವಿ ಎಲ್ಲಾರು ನಾವು ಇಲ್ಯಾಕೆ
ಹಾ
ಕೊಡ್ತಾ ಇರೋದು.
ಅಲ್ವಾ? ಇಲ್ಲಿ ಯಾಕೆ ನೋಡ್ಬೇಕು ನಾವು?
ಏನ್ ಆಡಳಿತ ಮಾಡ್ತಾರೆ ಇವರು?
ಈಗೆಲ್ಲ ಹಿಂದೆ ಎಲ್ಲ ನಾವ್ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೆ ತಾನೆ.
ಈ ಜಿಲ್ಲಾ ಆಡಳಿತ ಎಲ್ಲಾ ಸಾರ್ವಜನಿಕರು ಚೀಟ್ ಮಾಡ್ತಾ ಇದೆ
ಸ್ಪೆಷಲ್ ಟಿಕೆಟ್ಗಳನ್ನ ಬೇಡ ಅಂತ ಹೇಳಿ
ಅಲ್ವಾ?
ಜಿಲ್ಲಾಡಳಿತ ಸಂಪೂರ್ಣ ವಿಫಲ ಆಗಿದೆ ಜಿಲ್ಲಾಡಳಿತ.
ಸರ್ ಸರ್ ಅಮೌಂಟ್ ನ ರಿಟರ್ನ್ ಈ ಪಾಸ್
ಜನ ದುಡ್ಡು ಕೊಟ್ಬಿಟ್ಟು ಅರವತ್ತು ಸಾವಿರ ರೂಪಾಯಿನ ಎಲ್ರಿಗೂ ಅನುಕೂಲ ಮಾಡಿದ್ದಾರೆ ಜಿಲ್ಲಾಡಳಿತ
ಹೌದು
ಎಲ್ಲ ಬ್ಯಾನ್ ಮಾಡಕ್ ಹೇಳಿ ಏನಕ್ ಮಾಡ್ತಾರೆ ಸರ್ಕಾರ ವ್ಯವಸ್ಥೆ
ನಮ್ಗೆ ಈಗ ವಾಪಸ್ ಕೊಡೋರು ಯಾರು ಈ ದುಡ್ಡನ್ನ ಇದ?
ಇದು ದುಡ್ಡುಗಳನ್ನ ವಾಪಸ್ ಕೊಡ್ಬೇಕು.
ಕೊಟ್ಟಿಲ್ಲ ಅಂದ್ರೆ ಜನಗಳನ್ನ ಸುಮ್ನೆ ಅಲ್ಲಿಂದ ಇಲ್ಲಿಗೆ
ವಾಪಸ್ ಕೊಡೋ ವ್ಯವಸ್ಥೆ ಆಗ್ಬೇಕಿದು
ಹಾ ಹಾ ಎಲ್ರು ಎಲ್ಲೆಲ್ಲಿಂದ ಬಂದಿದ್ದಾರೆ ಈಗ ನಾವೇ ಹಾಸನಿಂದ ಬಂದಿದ್ದೀವಿ ಇನ್ನ ಎಲ್ಲೆಲ್ಲಿಂದ ಬಂದಿದಾರ ಪಾಪ ಇವ್ರಿಗೆ ಬ್ಯಾಡಿ ಬರ್ಬೇಡಿ ಬನ್ನಿ ಕಪಲಕ್ಕೆ
ವಯಸ್ಸಾದವ್ರನ್ನ ಅಲ್ಸೋದು, ಮಕ್ಳನ್ನ ಒಬ್ಬ ಊಟ ತಿಂಡಿ ತಿಂದಿರಲ್ಲ ಇವಾಗ್ಲೇ ಎಲ್ಲಾರ್ಗು ಇನ್ನೊಂದ್ ಕಾಯಿಲೆ ಬರ್ತಾ ಇದೆ. ಹಾ ಕಾಯಿಲೆಗಳು ಬರ್ತಿದೆ
ಇಲ್ಲೇ ಕಾರ್ಡ್ ಇಶ್ಯೂ ಮಾಡಿ ಅಂತ ಕೇಳಕ್ ಹೋಗಿದ್ರ
ಹೋಗೋಣ ಈಗ ಬರಕ್ಕೆ ಹೋಗಕ್ಕಾಗತ್ತೆ ನಮ್ಗಳ ವಯಸ್ಸಲ್ಲಿ
ಮತ್ತೆ ಏನಕ್ ಸರ್ ಇದನ್ನೆಲ್ಲ ಸ್ಪೆಷಲ್ ಟಿಕೆಟ್, ಸ್ಪೆಷಲ್ ಟೋಕನ್ ಅಂತ ಹೇಳಿ ಅನೌನ್ಸ್ ಮಾಡೋದು ಏನಕ್ಕೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹಾ.
ಹಾ ಅಲ್ಲ ಅಲ್ಲ ಸ್ಪೆಷಲ್ ಆಗಿ ಹೋಗ್ಬೋದು ಅಂತಾರೆ. ಆರ್ಡಿನರಿಯಾಗ ಅಲ್ಲಿ ನಿಂತ್ಕೊಂಡು ನೋಡ್ತಿರೋರು ಹೆಂಗೋ ದಸರಾ ನೋಡಿದ್ರು ನಾವು ದಸರಾನು ನೋಡ್ಲಿಲ್ಲ.
ಸರ್ ಎಲ್ಲ ಎಲ್ಲಾರು ಮೊದ್ಲೇ ಬಿಟ್ಟವ್ರೆ ಎಲ್ಲ ಈಗ ಅನೌನ್ಸ್ ಮಾಡ್ತಾ ಇದಾರೆ ರಸ್ತೆಗೆ ಹೋಗಿ ನೋಡಿ ಅಂತ.
ಆರಾಮಾಗಿ ಅಲ್ಲ ಮೀಡಿಯಾದಲ್ಲೇ ನೋಡ್ಕೋಬೋದಾಗಿತ್ತು ನಾವು
ಈಗ ಹೋಗಕ್ಕಾಗತ್ತ ನಮ್ಗೆ ಎಲ್ಲಿಗ್ ಹೋಗೋಣ ಈಗ ಎಲ್ಲಿಗ್ ಹೋಗಿ ನೋಡ್ಬೇಕು?
ರಸ್ತೆಗೆ ಹೋಗಿ ನೋಡಿ ಅಂತ ಅನೌನ್ಸ್ ಮಾಡ್ತಾವ್ರೆ
ಅಲ್ಲ ಅಲ್ಲೂ ಎಲ್ಲ ಈಗ ಕವರ್ ಆಗಿದೆ.
ಹಾ
ಇವಾಗ ಎಲ್ ನೋಡ್ಬೇಕು ಎಲ್ಲ ಎಲ್ಲ ಅರೇಂಜ್ ಮಾಡಿದಾರೆ ಸೀಟ್ ಅಲಾಟ್ ಇಲ್ಲ ಅಂದ್ಮೇಲೆ ಕೊಡಬಾರ್ದು ಯಾವ್ದು
ಹಾ
ಇಟ್ಕೊಳ್ಳಿ ಅವ್ರದ್ದೊಂಚೂರು ಅದೇನು
ಸ್ಟಾಪ್ ಮಾಡ್ಬೇಕು.
ಅದೇ
ಅದೇನ್ ಹೇಳಿದ್ರಲ್ಲ ಅದ್ ಹೇಳಿ.
ಬೆಂಗಳೂರದ್ದು ಬೆಂಗಳೂರು ಆಯ್ತಲ್ಲ ಸರ್ ಕಾಲ್ ತುಳ್ದಾಗ ಸಾಯ್ತಾರೆ
ಹಾ
ಹೌದು ಈಗ ಅಲ್ಲಿ
ಜನ ಬೆಂಗಳೂರಲ್ಲಿ
ಅದೇ ತರ
ಹಾ
ಆಯ್ತು ಗೊತ್ತಾ ಆ ರೀತಿ
ಆಗೋದಿಲ್ಲ ಈಗ
ಹಾ ಆ ಸ್ಟೇಡಿಯಂ ಹತ್ರ ಆಯ್ತು ಅಂದ್ರೆ ಆಗಲ್ವಾ ಒಂದೇ ಸತಿ ಕ್ರೌಡ್ ಆದ್ರೆ
ಆಯ್ತಾರೆ ಅಷ್ಟೇ ಸುಮ್ಮನೆ ವೇಸ್ಟ್ ವೇಸ್ಟ್ ಎಲ್ಲ ಮಾಡ್ತಾ ಇರೋದು
ಟಿವಿಗ್ ಬರ್ತದ ಇಲ್ವಾ?
ನೀವು ಪ್ಲಾನಿಂಗ್ ಇದು ಮಾಡಿದ್ರೆ.
ಸರ್ ಬರಂಗೆ ಮಾಡಿ ಸರ್.
ನಡಿಯಲ್ಲ ಅಪ್ಪ.
ಆರೂವರೆ ಸಾವಿರ ರೂಪಾಯಿ ಕಾರ್ಡ್ ಕೊಟ್ಟು ಹನ್ನೆರಡೂವರೆ ಗಂಟೆಯಲ್ಲಿ ಗೇಟಿಂದ ಒಳಗಡೆ ಬಂದು ಅಲ್ಲಿ ಇಲ್ಲಿವರೆಗೆ ಟೈಮ್ ಇವಾಗ ಎಷ್ಟು ಎರಡೂವರೆವರೆಗೂ ಅಲ್ಲಿ ನಿಂತಿದ್ದು ಇಲ್ಲಿ ಬಿಡಲ್ಲ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಯಾರು? ಇಲ್ಲಿ
ನೋಡಿ ಸರ್, ನಾವು ಹಾಸನಿಂದ ಬಂದಿದ್ದೀವಿ.
ಕೊಡಲ್ವಾ ಬರಲ್ಲ ಕೊಟ್ಟಿದೀವಿ
ಐದು ಜನ ಸ್ನೇಹಿತರು ಆರೂವರೆ ಸಾವಿರ ಕೊಟ್ಟು ಕಾರ್ಡ್ ತಗೊಂಡು ಇದು ಸಂಪೂರ್ಣ ಜಿಲ್ಲಾ ಜಿಲ್ಲಾ ಆಡಳಿತ special officer of Dasara deputy commissioner of Mysuru ಸಂಪೂರ್ಣ ವಿಫಲವಾಗಿದೆ ಆಡಳಿತ ಇದು. ಮತ್ತೆ ಪೊಲೀಸ್ ವೈಫಲ್ಯತೆ ಎದ್ದು ಕಾಣ್ತಾ ಇದೆ.
ಏನಿಲ್ಲ ಎಲ್ರು ಸಾಯ್ತಾ ಇದಾರೆ ಪಾಪ ಹೆಂಗಸರು ಮಕ್ಕಳು ಚಿಕ್ಕವರು ವಯಸ್ಸಾದವರು ಈಗ ನೋಡಿ ಎಲ್ಲ ಈಗ ನಮ್ಮ ವಯಸ್ಸಿನವ್ರು ನೀವೆಲ್ಲ ಈಗ ನಮ್ಗೆ ಅರವತ್ತೈದು ಎಪ್ಪತ್ತು ವರ್ಷ ಆ ಏನಕ್ ಬರ್ತೀವಿ ಮಕ್ಳುಗಳು ಕರ್ಕೊಂಡ್ ಬಂದಿರ್ತೀವಿ ಆ
ಒಂದು ಬರ್ಲಿಕ್ಕೆ ಒಂದು ಸರಿಯಾದ ಒಂದು ವ್ಯವಸ್ಥೆ ಇಲ್ಲ ಗೇಟ್ ನಲ್ಲಿ ಹತ್ತಾರು ಸಾವಿರ ಜನ ನಿಂತಿದ್ದಾರೆ. ಏನಾದ್ರೂ ಕಾಲ್ ತುಳಿತ ಆದ್ರೆ ಅದಕ್ಕೆ ಹೊಣೆ ಯಾರು ಪೊಲೀಸ್ ಅಧಿಕಾರಿಗಳು ವೈಫಲ್ಯ ಆಗಿದೆ ಮತ್ತೆ
ಅದ
ದಸರಾ ನೋಡಕ್ ಬರ್ತೀವ
ಸಂಪೂರ್ಣ
ರೇಟ್ ತೋರಿಸಿ ರೇಟ್ ರೇಟ್
ಅನುಭವ್ಸಕ್ ಬರ್ತೀವ ಇದನ್ನ ದುಡ್ಡು ಕೊಟ್ಬಿಟ್ಟು.
ಆರೂವರೆ ಸಾವಿರ ಕೊಟ್ಟು ಆಡ್ ತಗೊಂಡಿದೀವಿ. ಇದು ಜಿಲ್ಲಾಡಳಿತ ಸಂಪೂರ್ಣ ವಿಫಲ. ಇದು ಯಾತಕ್ಕಾಗಿ ಮಾಡ್ಬೇಕಿದು ಸರ್ಕಾರ?
ಹ್ಮ್ ಅದು ಯಾತಕ್ ಮಾಡ್ಬೇಕು ಸುಮ್ನೆ ಬಿಡ್ಬೇಕು ಮನೇಲಿ ಹಾ.
ಎಷ್ಟು ಕಾರ್ಡ್ಸ್ ಇಶ್ಯೂ ಮಾಡ್ತಾರೆ ಅಷ್ಟು ಜನ ಬಿಡ್ಬೇಕು ಇವರು. ದುಡ್ಡು ಕೊಡೋಣ ಇವ್ರಿಗೆ? ಮನೆ ಮರ್ಯಾದೆ ಇಲ್ವಾ ಇವ್ರಿಗೆ?
ಅದೇ ಅದೇ
ವಾಪಸ್ ಕೊಟ್ಬಿಡಿ ದುಡ್ಡುಗಳೆಲ್ಲ
ಎಷ್ಟು ಅವರ್ ವೇಟ್ ಮಾಡಿದ್ರಿ?
ಈಗ ಹನ್ನೆರಡು ಗಂಟೆಗೆ ನಾವು ಗೇಟಿಂದ ಈ ಗೇಟಿಂದ ಒಳಗಡೆ ಆಗಿದ್ದು ಎಂಟು
ಹನ್ನೆರಡುವರೆಯಿಂದ ಬಂದು ನಿಂತಿದೀವಿ ಈ ಗೇಟಿಂದ ಆರಿ
ಹಾ ಎಂಟು ಅಲ್ಲಿ ಹಾ
ಹನ್ನೆರಡರಿಂದ ಇಲ್ಲಿ ಹೋಗಿದ್ವಿ.
ಸರ್ಕಾರ ಏನ್ ವ್ಯವಸ್ಥೆ ಮಾಡ್ತಾ ಇದೆ?
ಅಲ್ಲೇ ಹೋಗಿ ಈಗ ಎರಡೂವರೆ ಗಂಟೆ ಕುಡಿಯಕ್ ನೀರಿಲ್ಲ ಮೇನ್ ಆ ಒಂದ್ ಬ- ಶೌಚಾಲಯಗಳಿಲ್ಲ.
ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ ಇವ್ರಿಗೆ ಇದೇನು ಮಾನ ಮರ್ಯಾದೆ ಇಲ್ವಾ ಇವ್ರಿಗೆ ಏನ್ ಪಬ್ಲಿಕ್ಸ್ ಅಂದ್ರೆ ಏನ್
ಅಲ್ಲ ಹೋಗ್ಲಿ
ಒಂದ್ ಎಂತದು
ತಿಳ್ಕೊಂಡಿದಾರೆ ಇವ್ರು
ಅಮೌಂಟ್ ಆದ್ರೂ ರಿಟರ್ನ್ ಕೊಡಕ್ ಹೇಳಿ ಸರ್ ಟಿಕೆಟ್ not ಅಲ್ಲ
ಅಲ್ಲಲ್ಲ ಎಂತದ್ದು ಇಲ್ಲ ಏನಕ್ಕೆ ಇದು ಆರುವರೆ ಸಾವಿರ ಇಸ್ಕೊಂಡು ನಮ್ಮನ್ನ ನಾವು ವಾಪಸ್ ಹೋಗಿ ಆರ್ ಗೇಟ್ಗೆ
ಇವ್ರಿಗೆಲ್ಲ
ಮಾಡೋದು
ಹೋಗಿ ಈ ಗೇಟ್ಗೆ ಹೋಗಿ ನೋಡ್ಬೋದು ಅಂತಾರಲ್ಲ ಅಲ್ಲೇ ನೋಡ್ಕೊತಾ ಇದ್ವಿ ಎಲ್ಲಾರು ನಾವು ಇಲ್ಯಾಕೆ
ನಮ್ ನಾವ್ ಕಟ್ ನಾವ್ ಕಟ್ ನಾವ್ ಕಟ್ಟೋ ಟ್ಯಾಕ್ಸ್ ಇಂದ ಇವ್ರಿಗೆಲ್ಲ ಸಂಬಳ ಕೊಡ್ತಾ ಇರೋದು.
ಹಾ
ಅಲ್ವಾ, ಇಲ್ಲಿ ಯಾಕೆ ನೋಡ್ಬೇಕು ನಾವು?
ಏನ್ ಆಡಳಿತ ಮಾಡ್ತಾರೆ ಇವರು?
ಈಗೆಲ್ಲ ಹಿಂದೆ ಎಲ್ಲ ನಾವೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದೆ ತಾನೆ
ಈ ಜಿಲ್ಲಾ ಆಡಳಿತ ಎಲ್ಲಾ ಸಾರ್ವಜನಿಕರು ಚೀಟ್ ಮಾಡ್ತಾ ಇದೆ
ಈ ಸ್ಪೆಷಲ್ ಟಿಕೆಟ್ ಬೇಡ ಅಂತ ಹೇಳಿ
ಅಲ್ವಾ?
ಜಿಲ್ಲಾಡಳಿತ ಲಕ್ಷಾಂತರ ಜನ ದುಡ್ಡು ಕೊಟ್ಬಿಟ್ಟು
ಸಂಪೂರ್ಣ ವಿಫಲ ಆಗಿದೆ ಜಿಲ್ಲಾಡಳಿತ.
ಸರ್ ಅಮೌಂಟ್ ನ ರಿಟರ್ನ್ ಈ ಪಾಸ್
ಅರವತ್ತು ಸಾವಿರ ರೂಪಾಯಿನ ಎಲ್ರಿಗೂ ವಂಚನೆ ಮಾಡಿದ್ದಾರೆ ಜಿಲ್ಲಾಡಳಿತ
ಹೌದು
ಎಲ್ಲ ಬ್ಯಾನ್ ಮಾಡಕ್ ಹೇಳಿ ಏನಕ್ ಮಾಡ್ತಾರೆ ಸರ್ಕಾರ ವ್ಯವಸ್ಥೆ
ನಮ್ಗೆ ಈಗ ವಾಪಸ್ ಕೊಡೋರು ಯಾರು ಈ ದುಡ್ಡನ್ನ ಇದ?
ಇದು ದುಡ್ಡುಗಳನ್ನ ವಾಪಸ್ ಕೊಡ್ಬೇಕು.
ಕೊಟ್ಟಿಲ್ಲ ಅಂದ್ರೆ ಜನಗಳನ್ನ ಸುಮ್ನೆ ಅಲ್ಲಿಂದ ಇಲ್ಲಿಗೆ
ವಾಪಸ್ ಕೊಡೋ ವ್ಯವಸ್ಥೆ ಆಗ್ಬೇಕಿದು
ಹಾ ಹಾ ಎಲ್ರು ಎಲ್ಲೆಲ್ಲಿಂದ ಬಂದಿದ್ದಾರೆ ಈಗ ನಾವೇ ಹಾಸನಿಂದ ಬಂದಿದ್ದೀವಿ ಇನ್ನ ಎಲ್ಲೆಲ್ಲಿಂದ ಬಂದಿದಾರೋ ಪಾಪ ಇವ್ರಿಗೆ ಬೇಡಿ ಬರ್ಬೇಡಿ ಬನ್ನಿ ಕಬ್ಬಲಿಕ್ಕೆ
ವಯಸ್ಸಾದವ್ರನ್ನ ಅಲ್ಸೋದು, ಮಕ್ಳನ್ನ ಬ- ಊಟ ತಿಂಡಿ ತಿಂದಿರಲ್ಲ ಇವಾಗ್ಲೇ ಎಲ್ಲಾರ್ದು ಇನ್ನಿನ್ನೊಂದ್ ಕಾಯಿಲೆ ಬರ್ತಾ ಇದೆ. ಹಾ ಕಾಯಿಲೆಗಳು ಬರ್ತಿದೆ
ಇದೇ ಕಾರ್ಡ್ ಇಶ್ಯೂ ಮಾಡಿ ಅಂತ ಕೇಳಕ್ ಹೋಗಿದ್ರ
ಹೋಗೋಣ ಈಗ ಬರಕ್ಕೆ ಹೋಗಕ್ ಆಗತ್ತೆ ನಮ್ಗಳ ವಯಸ್ಸಲ್ಲಿ
ಮತ್ತೆ ಏನಕ್ ಸರ್ ಇದನ್ನೆಲ್ಲ ಸ್ಪೆಷಲ್ ಟಿಕೆಟ್, ಸ್ಪೆಷಲ್ ಟೋಕನ್ ಅಂತ ಹೇಳಿ ಅನೌನ್ಸ್ ಮಾಡೋದು ಏನಕ್ಕೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹಾ.
ಹಾ ಅಲ್ಲ ಅಲ್ಲ ಸ್ಪೆಷಲ್ ಆಗಿ ಹೋಗ್ಬೋದು ಅಂತಾರೆ. ಆರ್ಡಿನರಿಯಾಗ ಅಲ್ಲಿ ನಿಂತ್ಕೊಂಡು ನೋಡ್ತಿರೋರು ಹೆಂಗೋ ದಸರಾ ನೋಡಿದ್ರು ನಾವು ದಸರಾನು ನೋಡ್ಲಿಲ್ಲ.
ಸರ್ ಎಲ್ಲ ಎಲ್ಲ ಮೊದ್ಲೇ ಬಿಟ್ಟವ್ರೆ ಎಲ್ಲ ಈಗ ಅನೌನ್ಸ್
ಎಲ್ಲ ಮಧ್ಯ
ಆರಾಮಾಗಿ ಅಲ್ಲ ಮೀಡಿಯಾದೊಳಗೆ
ಮಾಡ್ತಾ ಇದಾರೆ ರಸ್ತೆಗೆ ಹೋಗಿ ನೋಡಿ ಅಂತ.
ಈಗ ಹೋಗಕ್ಕಾಗತ್ತ ನಮ್ಗೆ
ನೋಡ್ಕೋಬೋದಾಗಿತ್ತು ನಾವು
ರಸ್ತೆಗೆ ಹೋಗಿ ನೋಡಿ ಅಂತ ಅನೌನ್ಸ್ ಮಾಡ್ತಾವ್ರೆ
ಎಲ್ಲಿಗ್ ಹೋಗೋಣ ಈಗ ಎಲ್ಲಿಗ್ ಹೋಗಿ ನೋಡ್ಬೇಕು
ಅಲ್ಲ ಅಲ್ಲೂ ಎಲ್ಲ ಈಗ ಕವರ್ ಆಗಿದೆ.
ಹಾ
ಇವಾಗ ಎಲ್ಲಿ ನೋಡ್ಬೇಕು ಎಲ್ಲ ಎಲ್ಲ ಅರೇಂಜ್ ಮಾಡಿದಾರೆ ಸೀಟ್ ಅಲಾಟ್ ಇಲ್ಲ ಅಂದ್ಮೇಲೆ ಕೊಡಬಾರ್ದು ಯಾವ್ದಕ್ಕೂ
ಹಾ
ಇಟ್ಕೊಳ್ಳಿ ಅವ್ರದ್ದೊಂಚೂರು
ಸ್ಟಾಪ್ ಮಾಡ್ಬೇಕು.
ಅದೇ
ಅದೇನ್ ಅದ್- ಅದೇನ್ ಹೇಳಿದ್ರಲ್ಲ ಅದ್ ಹೇಳಿ.
ಅದೇ ಈ ರೀತಿ ಆದ್ರೆ ಬೆ- ಬೆಂಗಳೂರ್ದು ಬೆಂಗಳೂರು ಆಯ್ತಲ್ಲ ಸರ್ ಕಾಲ್ ತುಳ್ದಾಗ ಸಾಯ್ತಾರೆ
ಹಾ
ಹೌದು ಈಗ ಅಲ್ಲಿ
ಜನ ಬೆಂಗಳೂರಲ್ಲಿ
ಅದೇ ತರ
ಹಾ
ಆಯ್ತು ಗೊತ್ತಾ ಆ ರೀತಿ
ಆಗೋದಿಲ್ಲ ಈಗ
ಹಾ ಆ ಸ್ಟೇಡಿಯಂ ಹತ್ರ ಆಯ್ತು ಅಂದ್ರೆ ಆಗಲ್ವಾ?
ಆಯ್ತಲ್ಲ ಸರ್ ಸುಮ್ಮನೆ ವೇಸ್ಟ್ ವೇಸ್ಟ್ ಎಲ್ಲ ಮಾಡ್ತಾ ಇರೋದು
ಒಂದೇ ಸತಿ ಕ್ರೌಡ್ ಆದ್ರೆ
ಟಿವಿಗ್ ಬರ್ತದ ಇಲ್ವಾ?
ಸರ್ ಬರಂಗೆ ಮಾಡಿ ಸರ್.
ನೀವು ಪ್ಲಾನಿಂಗ್ ಇದು ಮಾಡಿದ್ರೆ.
ನಡೆಯಲ್ಲ ಅಪ್ಪ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.